Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೆಲ್ಲ ಇನ್ನೂ ಕೂಡ ಜಮಾ ಆಗಿಲ್ಲ ಅಥವಾ ನಿಮ್ಮ ಖಾತೆಗಳಲ್ಲಿ ಏನಾದರೂ ತೊಂದರೆ ಇದ್ದರೆ, ನಿಮ್ಮ ಖಾತೆಗಳಿಗೆ ಯಾವುದೇ ರೀತಿ ಒಂದು ಲಿಂಕ್ ಆಗದೇ ಡಿಸ್ಲಿಂಕ್ ಆಗಿದ್ದರೆ, ಸೊ ಈ ರೀತಿ ಏನಾದರೂ ಒಂದು ತಾಂತ್ರಿಕ ದೋಷಗಳು ಕಂಡುಬಂದು ನಿಮ್ಮ ಖಾತೆಗಳಿಗೆ ಹಣ ಇನ್ನೂ ಕೂಡ ಯಾವುದೇ ರೀತಿಯ ಯಾವ ಒಂದು ಕಂತಿನ ಹಣ ಕೂಡ ಜಮಾ ಆಗಿಲ್ಲ ಅಂತ ಅಂದರೆ, ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬೋದು. ಸೊ ಏನಂತ ಅಂದರೆ, ಆಲ್ರೆಡಿ ನೀವೆಲ್ಲರೂ ಕೂಡ ತಮ್ನೈಲನ್ನು ನೋಡಿರ್ತೀರ, ಸೊ ಸ್ವಲ್ಪ ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಎಸ್ ಫ್ರೆಂಡ್ಸ್, ಎರಡನೇ ಸದಸ್ಯರ ಖಾತೆಗೆ ಹಣವನ್ನು ಜಮಾ ಮಾಡಲಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಾನು ಒಂದ್ಸಲ ವಿಡಿಯೋನ ಮಾಡಿದ್ದೆ. ಈ ರೀತಿ ಡಿಸೈಡ್ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಯಾವಾಗ ಜಾರಿಗೆ ತರ್ತಾರೆ ಅನ್ನೋದು ಗೊತ್ತಿರಲಿಲ್ಲ ಆವಾಗ ಖಚಿತವಾಗಿ. ಬಟ್ ಏನಾಗಿತ್ತು ಅಂತ ಅಂದರೆ, ಈ ರೀತಿ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕೆ ಅವರು ಡಿಸ್ಕಷನ್ನ ಮಾಡಿದರು ಅಂತಲೇ ಹೇಳ್ಬೋದು ರಾಜ್ಯ ಸರ್ಕಾರದವರು. ಬಟ್ ಇವಾಗ ಒಂದು ದೃಢ ನಿರ್ಧಾರವನ್ನು ತಗೊಂಡು ಏನು ಮಾಡಿದ್ದಾರೆ ಅಂತ ಅಂದರೆ, ಎರಡನೇ ಸದಸ್ಯರ ಖಾತೆಗೆ ಹಣವನ್ನು ಜಮಾ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಎರಡನೇ ಸದಸ್ಯರು ಅಂತ ಅಂದರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಯಾರಪ್ಪ ಎರಡನೇ ಸದಸ್ಯರು ಅಂತ. ಸೊ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಗಂಡನ ಖಾತೆಗೆ ಹಣ ಬರುತ್ತೆ ಫ್ರೆಂಡ್ಸ್. ನಿಮ್ಮ ಗಂಡನ ಖಾತೆಗೆ ಇನ್ಮೇಲೆ ಯಾರಿಗಾದರೂ ತಾಂತ್ರಿಕ ದೋಷಗಳಿಂದ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಂಡಿಲ್ಲ ಅಂತ ಅನ್ನೋರು, ಸೊ ಇನ್ಮೇಲೆ ನಿಮ್ಮ ಗಂಡನ ಖಾತೆಗೆ ಹಣ ಬರುತ್ತೆ. ಹಾಗಿದ್ರೆ ನೀವು ಏನು ಮಾಡಬೇಕು? ನೀವು ಮತ್ತೆ ಅರ್ಜಿಯನ್ನು ಹಾಕಬೇಕಾ? ಈ ರೀತಿ ಒಂದು ಬರುವಂತಹ ಒಂದು ಪ್ರಶ್ನೆಗಳಿಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆನ್ಸರನ್ನು ನೀಡ್ತಾ ಇದ್ದೀನಿ. ಇವಾಗ ನೀವು ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಬಟ್ ಆದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಇವಾಗ ನೆಕ್ಸ್ಟು ನಿಮ್ಮ ಗಂಡನ ಖಾತೆಗೆ ಹಣವನ್ನು ಜಮಾ ಮಾಡೋದಕ್ಕೆ ರಾಜ್ಯ ಸರ್ಕಾರ ಒಂದು ಡಿಸಿಷನನ್ನು ತಗೊಂಡಿದೆ ಅಂತ ಅಂದರೆ ನಿಮಗೆ ಕಾಮನ್ನಾಗಿ ಡೌಟ್ ಬಂದೇ ಬರುತ್ತೆ. ಇವಾಗ ಏನು ಮಾಡಬೇಕು, ಸೊ ಮತ್ತೆ ಏನಾದರೂ ಅರ್ಜಿ ಹಾಕಬೇಕಾ ಅನ್ನೋದ್ರ ಬಗ್ಗೆ ಇವತ್ತು ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಅಪ್ಡೇಟು ಈ ಒಂದು ವಿಡಿಯೋದಲ್ಲಿ ಇದೆ. ಪ್ಲೀಸ್ ಸ್ಕಿಪ್ ಮಾಡ್ದಲೇ ವಿಡಿಯೋವನ್ನು ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವ್ರಿಗೆ ಏನಾಗಿದೆ ಅಂತ ಅಂದರೆ, ಮೊದಲನೇ ಕಂತಾಗಿರ್ಬೋದು, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ಜೊತೆಗೆ ಇವತ್ತಿನಿಂದ ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಜಿಲ್ಲೆಗಳಿಗೆ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ಈ ರೀತಿ ಯಾವುದೇ ರೀತಿ ನಾಲ್ಕು ಕಂತಿನ ಹಣ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಒಂದು ವೇಳೆ ಏನಾದರೂ ಇನ್ನೂ ಕೂಡ ನಿಮಗೆ ಈ ರೀತಿ ಯಾವುದೇ ಒಂದು ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಅಂದರೆ, ನೆಕ್ಸ್ಟ್ ನಿಮ್ಮ ಗಂಡನ ಖಾತೆಗೆ ಹಣ ಜಮಾ ಆಗುತ್ತೆ. ಅಥವಾ ಇಲ್ಲೊಂದು ಟ್ವಿಸ್ಟ್ ಇದೆ ನೋಡಿ, ನಿಮ್ಮ ಗಂಡನ ಖಾತೆಗೆ ಹಣ ಜಮಾ ಆಗುತ್ತೆ ಅಥವಾ ನಿಮ್ಮ ಎರಡನೇ ಮುಖ್ಯ ಸದಸ್ಯರ ಖಾತೆಗೆ ಹಣ ಬರುವಂತೆ ಮಾಡೋದು ಹೇಗೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ಮೊದಲೇ ಹೇಳ್ದಾಗೆ ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ. ಸೊ ಅದರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸೊ ನೀವು ಮುಂದೆ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಅರಿವಾಗುತ್ತೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ನಿಮ್ಮ ಗಂಡನ ಖಾತೆಗೆ ಜಮಾ ಆಗುತ್ತೆ ಅಥವಾ ಎರಡನೇ ಮುಖ್ಯ ಸದಸ್ಯರು. ಸೊ ಎರಡನೇ ಮುಖ್ಯ ಸದಸ್ಯರು ಅಂತ ಅಂದರೆ ಯಾರು? ಸೊ ಅದಕ್ಕೇ ಸಪ್ರೇಟ್ ಏನಾದರೂ ಅರ್ಜಿ ಹಾಕಬೇಕಾ? ಸೊ ಯಾವ ರೀತಿ ಇದು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನೋದು ಕೂಡ ನಿಮಗೆ ಡೌಟ್ ಬರ್ಬೋದು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸೊ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ಈ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಪ್ಲೀಸ್ ಅಲ್ಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಜನರು ಏನು ಮಾಡ್ತಿದ್ದಾರೆ ಅಂತಂದರೆ, ವಿಡಿಯೋವನ್ನು ವಾಚ್ ಮಾಡ್ತಾರೆ, ಬಟ್ ಯಾವುದೇ ರೀತಿ ಲೈಕ್ ಮಾಡೋದಿಲ್ಲ. ಸೊ ಪ್ಲೀಸ್ ಒಂದು ಲೈಕ್ ಮಾಡಿದ್ರೆ ಏನು ಕಳ್ಕೊಳ್ತೀವಿ ಅಲ್ವಾ, ಆದಷ್ಟು ಒಂದು ಲೈಕನ್ನು ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಗಂಡನ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಜಮಾ ಮಾಡೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಅಥವಾ ನಿಮ್ಮ ರೇಷನ್ ಕಾರ್ಡ್ ಏನಿದೆ, ಸೊ ಆ ಒಂದು ರೇಷನ್ ಕಾರ್ಡ್ ಇರುವಂತಹ ಅದರಲ್ಲಿ ಇರುವಂತಹ ಎರಡನೇ ಒಂದು ಮುಖ್ಯ ಸದಸ್ಯರ ಖಾತೆಗೆ ಹಣವನ್ನು ಬರುವಂತೆ ಮಾಡೋದಕ್ಕೆ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಗೃಹಲಕ್ಷ್ಮಿ ಹಣ ಬರಬೇಕು ಅಂತ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರಲೇಬೇಕು. ಸೊ ಇದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಒಂದು ವಿಚಾರ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ NPC mapping ಕೂಡ ಆಗಿರಬೇಕು. ಆಮೇಲೆ eKYC problems ಆಗಿದ್ದರೆ ಸೊ ಅದನ್ನು ಕೂಡ ಸಾಲ್ವ್ ಮಾಡ್ಕೊಂಡಿರಬೇಕು ಅಂತ ನಾವು ಪ್ರತಿಯೊಂದು ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ರಿಲೀಸ್ ಆಗೋದಕ್ಕೆ ಯಾವಾಗ ಸ್ಟಾರ್ಟ್ ಆಯಿತು, ಸೊ ಆವಾಗಿಂದ ಕೂಡ ಈ ಒಂದು ಇನ್ಫಾರ್ಮೇಷನ್ನ ನಾವು ನೀಡ್ತಾನೆ ಇದ್ದೀವಿ. ಯಾರ್ದೆಲ್ಲ ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿಲ್ಲ, ಆದಷ್ಟು ಚೆಕ್ ಮಾಡಿ ಲಿಂಕ್ ಮಾಡಿಸ್ಕೊಳ್ಳಿ. NPC mapping ಆಗಿರಬೇಕು, eKYC problems ಎಲ್ಲ ಸಾಲ್ವ್ ಆಗಿರಬೇಕು, ಅದ್ರ ಜೊತೆಗೆ ಅಕೌಂಟ್ ಆ್ಯಕ್ಟಿವ್ ಇದೆಯಾ ಅನ್ನೋ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಎಷ್ಟೊಂದು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಿಮಗೇನಾದರೂ ಇವಾಗ ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಇಲ್ಲ ಅಂತ ಡೌಟ್ ಬಂದರೆ, ಸೊ ಇದು ನಾನು ಪರ್ಸ್ನಲ್ಲಾಗಿ ಹೇಳ್ತಿರೋದು, ಯಾಕೆ ಅಂತ ಅಂದರೆ ಯಾವ ರೀತಿ ಮಾಡ್ಬೋದು ಅಂತ. ನಿಮ್ಮ ಖಾತೆ ಯಾವ ಬ್ಯಾಂಕ್ ಅಕೌಂಟ್, ನೀವು ಯಾವ ಒಂದು ಶಾಖೆಯಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇದೆ, ಸೊ ಅಲ್ಲಿ ಕಸ್ಟಮರ್ ಕೇರ್ಗೆ ನೀವು ಕಾಲ್ ಮಾಡಿದ್ರೆ ನೀವು ಅಲ್ಲೂ ಕೂಡ ಒಂದು ಸಿಂಪಲ್ಲಾಗಿ ಒಂದು ಎಕ್ಸಾಂಪಲ್ ಕೊಡ್ತಿರೋದು ಅಷ್ಟೇ ನಾನು. ನೀವು ಅಲ್ಲಿ ಕಸ್ಟಮರ್ ಕೇರ್ಗೆ ನೀವು ಕಾಲ್ ಮಾಡಿ ಮಾತಾಡಿದ್ರೆ ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಇದೆಯಾ ಇಲ್ವಾ ಅನ್ನೋದು ಕೂಡ ನೀವು ತಿಳ್ಕೊಬೋದು. ಯಾಕೆ ಅಂತಂದರೆ ನನ್ನ ಒಂದು ಪರ್ಸ್ನಲ್ ಕೆಲಸದಲ್ಲಿ ನಾನು ಈ ರೀತಿ ಕಸ್ಟಮರ್ ಕೇರ್ಗೆ ನಾನು ಕಾಲ್ ಮಾಡಿದಾಗ ಈ ರೀತಿ ತಿಳಿಸ್ಕೊಟ್ರು, ATM active ಇದೆಯಾ ಅಥವಾ ಖಾತೆ ಆ್ಯಕ್ಟಿವ್ ಇದೆಯಾ, ಸೊ ಈ ರೀತಿ ನೀವು ಅಲ್ಲಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಬೋದು. ಸೊ ಅಲ್ಲಿ ಮಾಡ್ಕೊಳ್ಳಿ ಒಂದ್ಸಲ, ನಿಮಗೆ ಬೇಕು ಅಂತಂದರೆ ಟ್ರೈ ಮಾಡಿ. ಸೊ ಈ ರೀತಿ ಆಗಿರಬೇಕು. ಇಲ್ಲ ಅಂತ ಅಂದರೆ ಯಾವುದೇ ರೀತಿ ಹಣ ಕೂಡ ಬರೋದಿಲ್ಲ. ಬಹಳಷ್ಟು ಮಂದಿಗೆ ಏನಾಗಿದೆ ಅಂತ ಅಂದರೆ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಜೊತೆಗೆ ನಾಲ್ಕನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತಲೇ ಹೇಳ್ಬೋದು. ಕಾರಣ ಏನಂತ ಅಂದರೆ ನಿಮಗೆ ಆಧಾರ್ ಲಿಂಕ್ ಆಗ್ದಲೇ ಇರ್ಬೋದು, ಅಥವಾ ಸರ್ವೆ ಪ್ರಾಬ್ಲಮಿಂದ ಲಿಂಕ್ ಆಗ್ದಲೇ ಇರ್ಬೋದು, ಸರ್ವೆ ಅಂತ ಏನು ಸಾರಿ ಸರ್ವರ್ ಪ್ರಾಬ್ಲಮಿಂದ ಲಿಂಕ್ ಆಗ್ದಲೇ ಇರ್ಬೋದು. ಸೊ ಮೊದಲು ನಿಮಗೆ ಲಿಂಕ್ ಆಗಿದ್ದು ಮತ್ತೆ ಏನಾದರೂ ಸರ್ವರ್ ಪ್ರಾಬ್ಲಮ್ಸ್ ಆಗಿಬಿಟ್ಟು ನಿಮಗೆ ಲಿಂಕ್ ಆಗ್ದಲೇ ಕ್ಯಾನ್ಸಲ್ ಆಗಿದ್ದರೂ ಕೂಡ ಆಗಿರ್ಬೋದು. ಒಂದೊಂದು ಸಲ ಏನಾಗಿರುತ್ತೆ ಅಂತಂದರೆ ಲಿಂಕ್ ಆಗಿರೋದಿಲ್ಲ, ಆ ಕಾರಣದಿಂದ ಹಣ ಬಂದಿರಲ್ಲ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ಲನೂ ಸರಿ ಇದ್ರೇ ಬರೋದು ಅಂತ ನಿಮಗೂ ಕೂಡ ಗೊತ್ತು. ಸೊ ಇದಕ್ಕೆ ರಾಜ್ಯ ಸರ್ಕಾರ ಒಂದು ಅದ್ಭುತವಾದಂತಹ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಅಂದರೆ ತಪ್ಪಾಗೋದಿಲ್ಲ. ಅಂತ ಅಂದರೆ ಈ ಹಣ ಬಂದಿಲ್ಲ ಅಂತ ಅಂದರೆ ನಿಮ್ಮ ಗಂಡನ ಖಾತೆಗೆ ಜಮಾ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದು ತಾಂತ್ರಿಕ ದೋಷಗಳಿಂದ ಯಾವುದೇ ರೀತಿ ಒಂದು ಹಣ ಜಮಾ ಆಗಿಲ್ಲ ಅಂತ ಅಂದರೆ, ಸೊ ಇವಾಗ ಏನಾಗುತ್ತೆ ಅಂತ ಅಂದರೆ ಮೊದಲನೇ ಕಂತು, ಎರಡನೇ ಕಂತು ಏನಾದರೂ ಬಂದಿದೆ ಅಂತ ಅಂದರೆ ನೀವು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ದಿನೇ ದಿನೇ ಪೆಂಡಿಂಗ್ ಹಣವನ್ನು ರಿಲೀಸ್ ಮಾಡ್ತಾನೆ ಇದ್ದಾರೆ. ಸೊ ಒಂದಲ್ಲ ಒಂದು ದಿನ ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ವಿಡಿಯೋ ಯಾರಿಗೆ ಅಂತ ಅಂದರೆ ಯಾವುದೇ ರೀತಿಯ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಏನು ಅಂದ್ಕೊತಾರೆ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇಷ್ಟು ನಾನು ಏನು ಪ್ರಾಬ್ಲಮ್ಸ್ ಹೇಳಿದೆ, ಆಧಾರ್ ಲಿಂಕ್ ಆಗಿರ್ಬೋದು, NPC ಆಗಿರ್ಬೋದು, eKYC problems ಆಗಿರ್ಬೋದು, ಇನ್ಯಾಕ್ಟಿವ್ ಆಗಿರ್ಬೋದು, ಸೊ ಈ ರೀತಿ ಪ್ರಾಬ್ಲಮ್ಸ್ಗಳು ಕಾಡ್ತಿರುತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟೇ ಟೆಸ್ಟ್ ಮಾಡಿಸಿದ್ರು ಕೂಡ ಗೊತ್ತಾಗೋದಿಲ್ಲ ಕೆಲವೊಂದು ಸಲ.
ನೀವು ಆದಷ್ಟು ಚೆಕ್ ಮಾಡಿಸಿ ಮಾಡಿಸಿ ಬೇಸತ್ತು ತುಂಬಾ ಬೇಜಾರು ಮಾಡಿಕೊಂಡು ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅನ್ನೋ ಒಂದು ಲೆವೆಲ್ಗೂ ಕೂಡ ಹೋಗಿದ್ದೀರಾ ಕೆಲವಷ್ಟು ಜನ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ನೆಕ್ಸ್ಟು ಮುಂಬರುವಂತಹ ಒಂದು ಲೋಕಸಭಾ ಚುನಾವಣೆಯನ್ನು ಮುಂದಿಟ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ಅಂದರೆ ರಾಜ್ಯ ಸರ್ಕಾರದವರು ಆದಷ್ಟು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ರೇಷನ್ ಕಾರ್ಡಲ್ಲಿ ಇರುವಂತಹ ನೆಕ್ಸ್ಟ್ ಎರಡನೇ ಮುಖ್ಯಸ್ಥರು ಏನಿರ್ತಾರೆ, ಸೊ ಅಂಥವರ ಖಾತೆಗೆ ಹಣವನ್ನು ಹಾಕೋದಕ್ಕೆ ರಾಜ್ಯ ಸರ್ಕಾರ ಒಂದು ಅದ್ಭುತವಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಇಲ್ಲಿ ಹಣ ಬಂದಿಲ್ಲ ಅಂತ ಅಂದರೆ ಗಂಡನ ಖಾತೆಗೆ ಹಣ ಜಮಾವನ್ನು ಮಾಡ್ತಿದ್ದಾರೆ. ಹಾಗಾದರೆ ನಿಮಗೆ ಡೌಟ್ ಬರ್ಬೋದು, ಅರ್ಜಿನ ಮತ್ತೆ ಏನಾದರೂ ಸಲ್ಲಿಸಬೇಕಾ ಅಂತ ನಿಮ್ಗೆ ಮನಸ್ಸಲ್ಲಿ ಅನ್ಕೋತೀರಾ ಅಂತಲೇ ಅನ್ಬೋದು. ಸೊ ಹಾಗೇನಿಲ್ಲ, ಯಾವುದೇ ರೀತಿಯ ಮತ್ತೊಂದು ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನೀವು ಆಲ್ರೆಡಿ ಅರ್ಜಿನ ಸಲ್ಲಿಸಿರ್ತೀರ, ಆ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ನೀವು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಎಲ್ಲನೂ ಕೂಡ ನೀಡಿರ್ತೀರ. ಮೇಯ್ನ್ ಇಲ್ಲಿ ಬೇಕಾಗಿರೋದು ಏನಂತ ಅಂದರೆ ಸೆಕೆಂಡ್ ಪರ್ಸನ್ಸ್ಗೆ, ಎರಡನೇ ಮುಖ್ಯಸ್ಥರಿಗೆ ಹಣವನ್ನು ಜಮಾ ಮಾಡ್ತೀವಿ ಅಂತ ಅಂದರೆ ನೀವು ಆಲ್ಮೋಸ್ಟ್ ರೇಷನ್ ಕಾರ್ಡ್ ಕೊಟ್ಟಿರ್ತೀರ. ಸೊ ಆ ಒಂದು ರೇಷನ್ ಕಾರ್ಡ್ ಇದ್ರೇ ಸಾಕು, ಯಾವುದೇ ರೀತಿ ಒಂದು ಮತ್ತೆ ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸುವಂತಹ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಇಲ್ಲೊಂದು ಮುಖ್ಯವಾದಂತಹ ಒಂದು ವಿಷಯ ಇದೆ ಫ್ರೆಂಡ್ಸ್, ಇದನ್ನು ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ನೀವೇನು ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಮತ್ತೆ ಇನ್ನೊಮ್ಮೆ ಏನು ಅರ್ಜಿನ ಸಲ್ಲಿಸೋದು ಬೇಡ ಅಂತ ನಾವು ಏನು ತಿಳಿಸ್ಕೊಡ್ತಿದ್ದೀವಿ. ಸೊ ಅದಾದಮೇಲೆ ಇಲ್ಲಿ ಏನು ಮಾಡಬೇಕು ಅಂತ ಅಂದರೆ ಇವಾಗ ಎರಡನೇ ಮುಖ್ಯ ಸದಸ್ಯರು ಯಾರಿರ್ತಾರೆ, ನಿಮ್ಮ ಗಂಡ ಆಗಿರ್ಬೋದು ಅಥವಾ ನಿಮ್ಮ ಅತ್ತೆ ಆಗಿರ್ಬೋದು, ಯಾರಿರ್ತಾರೆ, ಸೊ ಅವರ ಖಾತೆಗೆ ಏನು ಅವರ ಬ್ಯಾಂಕ್ ಅಕೌಂಟ್ ಏನಿರುತ್ತೆ, ಸೊ ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಮೇಯ್ನಾಗಿ ಆಧಾರ್ ಲಿಂಕ್ ಆಗಿರಲೇಬೇಕು. ಕೆಲವೊಂದು ಸಲ ನೀವು ಕೊಟ್ಟಿರುವಂತಹ ಖಾತೆಗಳಿಗೆ ಆಧಾರ್ ಲಿಂಕ್ ಆಗದಲೇ ಅಮೌಂಟ್ ಬರ್ದಲೇ ಇರ್ಬೋದು, ಕ್ಯಾನ್ಸಲ್ ಏನಾದರೂ ಆಗಿದ್ದರೆ ನೀವು ಚೆಕ್ ಮಾಡಿಸಿದ್ರು ಕೂಡ ಒಂದೊಂದು ಸಲ ಫೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ಹೇಳ್ತಿರೋದು, ಇವಾಗ ಏನು ಸೆಕೆಂಡ್ ಪರ್ಸನ್ಸ್ ಇದ್ದಾರೆ, ಸೊ ಅವ್ರದ್ದನ್ನ ಮೇಯ್ನಾಗಿ ಆಧಾರ್ ಲಿಂಕ್ ಆಗಿದೆಯಾ ಅಂತ ಆದಷ್ಟು ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಸಪ್ರೇಟ್ ಏನು ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಅವಶ್ಯಕತೆ ಇಲ್ಲ. ಸೊ ಮೊದಲು ತಪ್ಪದೆ ನೀವು ಏನು ಸೆಕೆಂಡ್ ಇದ್ದಾರೆ, ನಿಮ್ಮ ಅತ್ತೆ ಆಗಿರ್ಬೋದು, ಯಜಮಾನ್ರಾಗಿರ್ಬೋದು, ಎರಡನೇ ಮುಖ್ಯ ಸದಸ್ಯರು ಮಾವ ಆಗಿರ್ಬೋದು ಏನಿರ್ತಾರೆ, ಸೊ ಅವರ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿದೆಯಾ ಅನ್ನೋ ಒಂದು ಮಾಹಿತಿಯನ್ನು ಆದಷ್ಟು ಚೆಕ್ ಮಾಡ್ಕೊಳ್ಳಿ. ಆಧಾರ್ ಲಿಂಕ್ ಆಗಿಲ್ಲ ಅಂತ ಅಂದರೆ ಆದಷ್ಟು ಬೇಗ ನೀವು ಲಿಂಕನ್ನು ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ಇನ್ನೂ ಕೂಡ ನೋಡಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, thank you friends.